ಸ್ನೇಹಿತರೆ, ಆತ್ಮೀಯರೇ, ದೇಶಬಾಂಧವರೇ, ನಿಮಗೆಲ್ಲರಿಗೂ ಸ್ವಾಗತ ಕೋರುತ್ತಾ ವ್ಯಾಸಭಾರತ ಮೂಲ ವ್ಯಾಸಭಾರತದ ಅನ್ನು ಆಧರಿಸಿ ರಚಿಸಿದ ನನ್ನ ಅಭಿನವ ಭಾರತವನ್ನು ವಾಚನ ಮಾಡ್ತಾ ಇದ್ದೇನೆ. ಹಿಂದಿನ ವಿಡಿಯೋದಲ್ಲಿ ನೀವು ಇಂದ್ರಪ್ರಸ್ಥದಲ್ಲಿ ರಾಜ್ಯಾಧಿಕಾರವನ್ನು ಮಾಡ್ತಾ ಇದ್ದೀರಿ, ಖಾಂಡವ ಪ್ರಸ್ಥವನ್ನು ಇಂದ್ರಪ್ರಸ್ಥ ಮಾಡಿದ್ದೀರಿ. ಇಡೀ ಪ್ರಪಂಚವೇ ಆಶ್ಚರ್ಯ ಪಡುವಂತೆ. ಧರ್ಮರಾಜ, ನೀನು ರಾಜಸೂಯ ಯಾಗ ಮಾಡಲು ಯೋಗ್ಯನೇ, ಆದರೆ ನಿನ್ನ ಯಾಗಕ್ಕೆ ವಿಘ್ನ ಸಂತೋಷಿಗಳಾಗಿ ಬರುವವರಿದ್ದಾರೆ. ಅವರಲ್ಲಿ ಮುಖ್ಯನಾದವನು ಜರಾಸಂಧ. ಜರಾಸಂಧನಿಗೂ ದುರ್ಯೋಧನನಿಗೂ ಬಹಳ ನಿಕಟವಾದ ಸ್ನೇಹ ಸಂಬಂಧ ಇದೆ. ಆದ್ದರಿಂದ ನೀನು ಜರಾಸಂಧನನ್ನು ಕೊಲ್ಲದೆ ರಾಜಸೂಯ ಯಾಗವನ್ನು ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿದಾಗ, ಹಿಂದಿನ ವಿಡಿಯೋದಲ್ಲಿ ಜರಾಸಂಧನ ಗಿರಿವ್ರಜ ಎಂಬ ರಾಜಧಾನಿಗೆ ಶ್ರೀಕೃಷ್ಣ
ಏನೆಲ್ಲ ಡೋರ್ ಓಪನ್ ಇದೆ,
ಅರ್ಜುನನೊಂದಿಗೆ ಹೋಗಿದ್ದಾನೆ
ಮೇಲ್ ಐಟಮ್ಮ.
ಬ್ರಾಹ್ಮಣ ವೇಷದಲ್ಲಿ.
ಆಗ ಶ್ರೀಕೃಷ್ಣನ ಜೊತೆಗೆ ಬಂದ ಅರ್ಜುನ ನನ್ನ ಗುರುತಿಸಿ, ನಾನು ದೇಹಿ ಎಂದು ಬಂದವರಿಗೆ ಇಲ್ಲ ಎನ್ನುವುದಿಲ್ಲ ಎಂಬುದನ್ನು ತಿಳಿದೇ ನೀವು ಬಂದಿದ್ದೀರಿ. ನೀವು ಬ್ರಾಹ್ಮಣರಲ್ಲವೆಂದು ನಿಮ್ಮ ಆಂಗಿಕ ಚಲನೆ ಧ್ವನಿ ಇಂದಲೇ ನನಗೆ ಗೊತ್ತಾಗ್ತಾ ಇದೆ. ನಿಮಗೆ ಹಿಂದೆ ಹೇಳಿದ್ದೆ, ಜರಾಸಂಧ ಹುಟ್ಟಿದಾಗ ಶಿರದಿಂದ ಮುಂಡದವರೆಗೆ ಎರಡು ಸೀಳುಗಳಾಗಿ ಅವನು ಹುಟ್ಟಿದ್ದ. ಅದನ್ನು ಜರೆ ಎಂಬ ರಾಕ್ಷಸಿ ಅದನ್ನು ಸೇರಿಸಿ ಅವನಿಗೆ ಜನ್ಮ ಕೊಟ್ಟವಳು. ಹಾಗಾಗಿ ಅವಳಿಗೆ ಪೂಜೆ ಮಾಡುವಾಗ ಯಾರೇ ಹೋಗಲಿ ಅವರು ಕೇಳಿದ್ದನ್ನು ಇಲ್ಲ ಎಂದು ಹೇಳುವುದಿಲ್ಲ. ಹಾಗಾಗಿ ಶ್ರೀಕೃಷ್ಣನು ಮಂದಸ್ಮಿತನಾಗಿ, ರಾಜ ಜರಾಸಂಧ, ನಾವು ಬ್ರಾಹ್ಮಣರಲ್ಲವೆಂದು ತಿಳಿಯಿತಲ್ಲವೇ? ನಿನ್ನೊಡನೆ ದ್ವಂದ್ವ ಕಾಳಗವನ್ನು ಬಯಸಿ ಬಂದಿಹೆವು. ನಿನ್ನ ಆರಾಧ್ಯ ದೈವಿ ಜರೆ ಎದುರಿಗೆ ನಿಂತಿಹೆವು. ನಮ್ಮ ಬೇಡಿಕೆ ಇಲ್ಲವೆನ್ನದೇ ಒಪ್ಪುವೆ ತಾನೆ ಎಂದಿದ್ದಾನೆ ಶ್ರೀಕೃಷ್ಣ. ಜರಾಸಂಧನು ವಿಕಟನಾಗಿ ನಕ್ಕು, ಓಹ್ ಹಾಗೇನು, ನನ್ನೊಡನೆ ದ್ವಂದ್ವ ಯುದ್ಧ ಮಾಡಲೆಂದೇ ಬಂದವರು ಸೋತು ನನ್ನ ಸೆರೆಯಲ್ಲಿದ್ದಾರೆ. ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಅಂತಹ ರಾಜರುಗಳು ಇದ್ದಾರೆ. ನಿಮಗೂ ಗೊತ್ತಿದೆ ತಾನೇ ಕೃಷ್ಣ, ನೀನಂತೂ ಎದುರಿಗೆ ನಿಂತು ಕಾಳಗಕ್ಕಿಳಿಯದ ಬೆಣ್ಣೆ ಕಳ್ಳನೆ. ಜರಾಸಂಧ ನನ್ನ ಕೃಷ್ಣ ಯಾಕೆ ಕೊಲ್ಲಿಲ್ಲ ಕೇಳಿ ಉತ್ತರ ಇದೆ. ಕೃಷ್ಣ, ನೀನಂತೂ ಎದುರಿಗೆ ನಿಂತು ಕಾಳಗಕ್ಕಿಳಿಯದ ಬೆಣ್ಣೆ ಕಳ್ಳನೆ. ದ್ವಂದ್ವ ಯುದ್ಧವೆಂದರೆ ಚಕ್ರ ಬಿಟ್ಟು ಕೊಲ್ಲುವಂತಲ್ಲವೆಂದೇ ನನಗೆ ಹೆದರಿ ನೀನು ಮಧುರೆಯಿಂದ ಓಡಿ ಹೋಗಿ ದ್ವಾರಕೆಯಲ್ಲಿ ಇದ್ದೀಯೆ. ನಿನ್ನೊಡನೆ ನನಗೂ ಕಾಳಗ ಬೇಡ, ಅರ್ಜುನನು ನನಗಿಂತಲೂ ಚಿಕ್ಕವನೇ, ನನಗೂ ಅವನು ಸಮಾನನಲ್ಲ ಎಂದು ಕ್ಷಣಗಳೇ ಯೋಚಿಸಿದ ಜರಾಸಂಧನು ತಾನು ಭೀಮನನ್ನು ಕೊಂದು ಸೆರೆಗೆ ಹಾಕಿದರೆ ದುರ್ಯೋಧನನಿಗೆ ಪ್ರೀತಿಪಾತ್ರನಾಗುವೆನು, ಇನ್ನೂ ಹತ್ತಿರದ ಮನೆಯಾಗುವನು ಅವನ ಸ್ನೇಹ ಸಂಬಂಧದಲ್ಲಿ ಎಂದು ತಿಳಿದು ಈ ಭೀಮನು ಮಹಾಬಲಶಾಲಿಯೆಂದೇ ಅವನೊಡನೆ ದ್ವಂದ್ವಯುದ್ಧ ಮಾಡಲೆಂದೇ ಬಹಳ ದಿನಗಳಿಂದ ಕಾತರಿಸುತ್ತಿದ್ದೆ. ಅವನೊಡನೆ ಗದಾ ಯುದ್ಧಕ್ಕೆ ಸಿದ್ಧತೆ ಮಾಡೋಣವೇ ಕೃಷ್ಣ ಎಂದಿದ್ದಾನೆ ವ್ಯಂಗ್ಯದ ದನಿಯಲ್ಲಿ. ಕೃಷ್ಣನು ಮಂದಸ್ಮಿತನಾಗಿ ಸಮ್ಮತಿಸಲು ಭೀಮಸೇನನು ಮೀಸೆ ತುದಿ ಕಿರುನಗೆಯಲ್ಲಿ ಒಪ್ಪಿದ್ದಾನೆ. ಮಾರನೆಯ ದಿನ ಬೆಳಗ್ಗೆಯೇ ಗಿರಿವ್ರಜ ನಗರದ ಹೊಲಯ ಹೊರವಲಯದಲ್ಲಿ ಜರಾಸಂಧನಿಗೂ ಭೀಮನಿಗೂ ದ್ವಂದ್ವ ಗದಾಯುದ್ಧ ಆರಂಭವಾಗುತ್ತಿದ್ದಂತೆಯೇ ಆ ನಗರದ ಜನರೆಲ್ಲ ಕಿಕ್ಕಿರಿದು ಸೇರಿದ್ದಾರೆ. ಅತ್ತ ಗುಹೆಯೊಂದರಲ್ಲಿ ಜರಾಸಂಧನ ಸೆರೆಯಲ್ಲಿದ್ದ ರಾಜರುಗಳು ಶ್ರೀಕೃಷ್ಣನ ಪವಾಡ ಸದೃಶ ಮಹಿಮೆ ಕೇಳಿದವರಾಗಿ ಭೀಮನೊಂದಿಗೆ ಕೃಷ್ಣನಿರುವಾಗ ಧರ್ಮಕ್ಕೇ ಜಯ ನಿಶ್ಚಿತ ಎಂಬ ದೃಢ ನಂಬಿಕೆ ತಾಳಿದ್ದಾರೆ. ಹೀಗಾಗಿ ಮಗಧ ರಾಜ್ಯವೇ ಭೀಮಸೇನ ಜರಾಸಂಧನ ದ್ವಂದ್ವಯುದ್ಧ ನಡೆದು ಜರಾಸಂಧನು ಸಾಯಲೆಂದೇ ಕಾದಿದೆ. ಸೆರೆಯಲ್ಲಿದ್ದ ರಾಜರುಗಳ ಹೆಂಡತಿ ಮಕ್ಕಳೆಲ್ಲರೂ ಕಾಳಗ ನೋಡಲು ಧಾವಿಸಿ ಬಂದಿದ್ದಾರೆ. ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ರಾಜರನ್ನು ಸೆರೆಗೆ ಹಾಕಿ ಅಟ್ಟಹಾಸದಿಂದ ಮೆರೆಯುತ್ತಿದ್ದ ಜರಾಸಂಧನಿಗೆ ಸಾಟಿ ಭೀಮಸೇನನೊಬ್ಬನೇ. ಕಾಳಗ ನಡೆಯುವ ಮುನ್ನ ಜರಾಸಂಧನು ಭೀಮನಿಗೆ ಬೇಕೆಂತಲೇ ಬರವ ಭಾರವಾದ ಎದೆಯನ್ನು ಗದೆಯನ್ನು ಕೊಟ್ಟರು. ಬೇಕೆಂತಲೇ ಭೀಮನಿಗೆ ಭಾರವಾದ ಗದೆಯನ್ನು ಕೊಟ್ಟಿದ್ದಾನೆ. ಅದನ್ನೆತ್ತಿ ತಿರುಗಿಸುತ್ತಲೇ ಅದನ್ನು ಕೂಡ ಎತ್ತಿ ತಿರುಗಿಸುತ್ತಲೇ ಭೀಮನು ರಣೋತ್ಸಾಹದಿಂದ ಮುನ್ನುಗ್ಗಿದ್ದಾನೆ.
ಜರಾಸಂಧನು ಕೂಗುತ್ತಾ ಗುಟುರು ಹಾಕುತ್ತಾ ಭೀಮನ ಮೇಲೆರಗಿ ಗದೆಯಿಂದ ತೀವ್ರ ಪ್ರಹಾರ ಮಾಡುತ್ತಿದ್ದಂತೆಯೇ ಭೀಮಸೇನನು ತನ್ನ ಇಚ್ಛಾಶಕ್ತಿಯೊಂದಿಗೆ ಭುಜಫಲ ಪರಾಕ್ರಮದೊಂದಿಗೆ ವಿಜೃಂಭಿಸಿ ದೈವೀ ಶಕ್ತಿಯ ಆವಾಹನೆಯಲ್ಲಿ ಜರಾಸಂಧನ ಮೇಲೆ ತೀವ್ರವಾಗಿ ಗದಾ ಪ್ರಹಾರಗಳನ್ನು ಮಾಡುತ್ತಿರಲು ಗದೆಗಳ ಟಳ್ ಟಳ್ ಗಲ್ ಗಲ್ ಶಬ್ದವು ಮುಗಿಲು ಮುಟ್ಟಿದೆ. ಭೀಮಸೇನನೊಂದು ಅತಿ ಬಲವಾದ ಹೊಡೆತಕ್ಕೂ ಅವನ ಭೀಮಸೇನನ ಒಂದೊಂದು ಅತಿ ಬಲವಾದ ಹೊಡೆತಕ್ಕೆ ಜರಾಸಂಧನ ಗದೆಯು ಹಾರಿ ಹೋಗಿ ದೂರ ಬೀಳುತ್ತಿದ್ದಂತೆಯೇ ತತ್ಕ್ಷಣ ನಿರಾಯುಧನಾದ. ಅವನನ್ನು ಹೊಡೆಯುವುದು ಧರ್ಮವಲ್ಲವೆಂದೇ ಭೀಮನು ತನ್ನ ಗದೆಯನ್ನು ಕೆಳಗಿಟ್ಟವನೇ ತೋಳು ತೊಡೆ ತಟ್ಟಿ ಜರಾಸಂಧನನ್ನು ದ್ವಂದ್ವ ಕಾಳಗಕ್ಕೆ ಆಹ್ವಾನಿಸಿದ್ದಾನೆ. ಜರಾಸಂಧನು ತೋಳು ತೊಡೆ ತಟ್ಟಿ ಆರಂಭಿ ಅಬ್ಬರಿಸಿದವನೇ ಮುನ್ನುಗ್ಗಿ ಭೀಮನನ್ನು ಗುದ್ದಿ ನೆಲಕ್ಕುರುಳಿಸಿದ್ದಾನೆ. ಭೀಮನು ಮೈ ಕೊಡವಿಕೊಂಡು ಚರಕ್ಕನೆ ಎದ್ದವನೇ ಮತ್ತೆ ತೊಡೆ ತಟ್ಟುತ್ತಾ ನುಗ್ಗಿ ಮೇಲೆರಗಿ ಅವನೆದುರಿಗೆ ಜಾಡಿಸಿ ಒದ್ದು ನೆಲ ಕಚ್ಚಿ ತಟ್ಟನೆ ಅವನನ್ನು ಮಗ್ಗುಲಾಗಿ ಮಲಸಿ ಒಂದು ಕಾಲೆತ್ತಿ ಹಿಡಿದು ಇನ್ನೊಂದು ಕಾಲನ್ನು ತೊಡೆಯನ್ನು ಬಲವಾಗಿ ಮೆಟ್ಟಿಕೊಂಡು ಅವನ ದೇಹವನ್ನು ಎರಡು ಭಾಗಗಳಾಗಿ ಸೀಳಿ ಬಂದ ಒಂದೊಂದು ಅರ್ಧ ಭಾಗವನ್ನು ಮುಗಿಲೆತ್ತರಕ್ಕೆ ಎಸೆದಿದ್ದಾನೆ. ಅವು ನೆಲಕ್ಕೆ ಬೀಳುವಷ್ಟರಲ್ಲೇ ವೇಗವಾಗಿ ಬಂದು ಸೇರಿಕೊಂಡ ಕ್ಷಣವೇ ಅವನ ದೇಹವು ಯಥಾಸ್ಥಿತಿ ಏಕೈಕವಾಗಲು ಜೀವ ತಳೆದ ಜರಾಸಂಧನು ದಿಗ್ಗನೆದ್ದು ನಿಂತು ವಿಕಟ ವಿಚಿತ್ರ ನಗೆ ಬೀರುತ್ತಾ ಭೀಮಸೇನನನ್ನು ಅಣಕಿಸಿ ದುರುಗುಟ್ಟುತ್ತಾ ಅವನ ಮೇಲೆ ಮದಿಸಿದ ಗಜದಂತೆ ನುಗ್ಗಿದ್ದಾನೆ. ಭೀಮಸೇನನು ಅವನಿಗಿಂತ ಚುರುಕಾಗಿ ಜರಾಸಂಧನ ಮೇಲೆ ಎರಗಿ ಅವನ ಸೊಂಟವನ್ನು ಹಿಡಿದು ತಿರುಗಿಸಿ ನೆಲಕ್ಕೆ ಉರುಳಿಸಿದವನೇ ಮತ್ತೆ ಅವನ ದೇಹವನ್ನು ಸೀಳಿ ಎರಡೂ ಭಾಗಗಳಾಗಿ ಇನ್ನೂ ಹೆಚ್ಚು ಎತ್ತರಕ್ಕೆ ಎಸೆದಿದ್ದಾನೆ. ಆದರೂ ಅವು ಅಷ್ಟೇ ವೇಗವಾಗಿ ಬಂದು ಯಥಾಸ್ಥಿತಿ ಒಂದನ್ನೊಂದು ಸೇರಿಕೊಳ್ಳುತ್ತಿದ್ದಂತೆ ಮತ್ತೆ ಜರಾಸಂಧ ಜೀವ ಸೆಳೆದು ಅಟ್ಟಹಾಸದಲ್ಲಿ ತೊಡೆತಟ್ಟಿ ನಿಲ್ಲಬೇಕೆ?
ಭೀಮಸೇನ ಬೆಕ್ಕಸ ಬೆರಗಾಗಿ ದಿಗ್ಭ್ರಮೆಗೊಂಡು ಕೃಷ್ಣನತ್ತ ಕಿರುನೋಟ ಹರಿಸಿದ್ದಾನೆ. ಅಷ್ಟರಲ್ಲೇ ಕೃಷ್ಣನು ಒಂದು ಉಪಾಯ ಮಾಡಿ ಅವನು ಒಂದು ಬಿದಿರಿನ ಕಡ್ಡಿ ತೆಗೆದುಕೊಂಡನು. ಅದನ್ನು ಉದ್ದಕ್ಕೂ ಸೀಳಿ ಬಂದ ಎರಡು ಭಾಗಗಳಲ್ಲಿ ಒಂದೊಂದನ್ನು ವಿರುದ್ಧ ದಿಕ್ಕಿಗೆ ಎಸೆದು ತೋರಿಸಲು ಅದನ್ನರಿತ ಭೀಮನು ಈಗ ಇನ್ನೂ ಕೋಪಾವಿಷ್ಟನಾಗಿ ಮೂರನೇ ಬಾರಿಗೆ ಜರಾಸಂಧನನ್ನ ಮೂರನೇ ಬಾರಿಗೆ ಜರಾಸಂಧನನ್ನ ನೆಲಕ್ಕೆ ಹೊಡೆದು ಉರುಳಿಸಿದವನೇ ಅವನ ಒಂದು ಕಾಲಿನ ತೊಡೆಯನ್ನು ಮೆಟ್ಟಿಕೊಂಡು ಇನ್ನೊಂದು ಕಾಲನ್ನೆತ್ತಿ ಹಿಡಿದು ಶಿರದವರೆಗೆ ಸೀಳಿ ಬಂದ ಎರಡು ಭಾಗಗಳಲ್ಲಿ ಒಂದೊಂದನ್ನು ಉತ್ತರ ದಿಕ್ಕಿಗೆ, ಒಂದನ್ನು ಉತ್ತರ ದಿಕ್ಕಿಗೆ, ಇನ್ನೊಂದು ದಕ್ಷಿಣ ದಿಕ್ಕಿಗೆ ಅತಿ ವೇಗದಿಂದ ಮುಗಿಲೆತ್ತರಕ್ಕೆ ಎಸೆದು ಬಿಟ್ಟಿದ್ದಾನೆ. ಅವು ಮರಳಿ ಬಂದು ಒಂದನ್ನೊಂದು ಯಥಾಸ್ಥಿತಿಯಲ್ಲಿ ಸೇರಿಕೊಳ್ಳಲಾಗದೆ ನೆಲಕ್ಕೆ ಬೀಳುತ್ತಿದ್ದಂತೆಯೇ ಜರಾಸಂಧನವು ಪ್ರಾಣವು ಹಾರಿ ಹೋಗಿದೆ. ನೆರೆದ ಜನರೆಲ್ಲರೂ ಭೀಮಸೇನ ಅರ್ಜುನರಿಗೆ ಜೈ ಜೈಕಾರ ಹಾಕಿದ್ದಾರೆ. ಭೀಮಾರ್ಜುನರು ಬೆಟ್ಟದ ಗುಹೆಗೆ ಹೋಗಿ ಜರಾಸಂಧನಿಂದ ಬಂದಿಗಳಾಗಿದ್ದ ರಾಜರುಗಳನ್ನು ಸೆರೆಯಿಂದ ಬಿಡಿಸಿದ್ದಾರೆ. ಅವರೆಲ್ಲರೂ ಶ್ರೀಕೃಷ್ಣನಿಗೆ ಭೀಮಾರ್ಜುನರಿಗೆ ಕೃತಜ್ಞತೆಯಿಂದ ಸಾಮಂತರಾಗಿ, ಇನ್ನು ಮುಂದೆ ನಾವು ನಿಮಗೆ ಚಿರಋಣಿಗಳು, ಇನ್ನು ಮುಂದೆ ನಾವು ಇಂದ್ರಪ್ರಸ್ಥದ ಸಾಮಂತರು ಎಂದು ಜೈ ಜೈಕಾರ ಹಾಕಿದ್ದಾರೆ. ಅವರ ಹೆಂಡತಿಯರು ಶ್ರೀಕೃಷ್ಣನಿಗೆ ಭೀಮಸೇನನ ಕೃತಜ್ಞತೆ ಸೂಚಿಸಿದ್ದಾರೆ. ನಂತರ ಕೃಷ್ಣನು ಭೀಮಾರ್ಜುನರು ಜರಾಸಂಧನು ಮಗನ ಜರಾಸಂಧನ ಮಗನಿಗೆ ಮಗಧ ದೇಶದ ರಾಜ್ಯಾಧಿಕಾರವನ್ನು ವಹಿಸಿಕೊಟ್ಟು ಅವನನ್ನೂ ರಾಜಸೂಯ ಯಾಗಕ್ಕೆ ಆಹ್ವಾನಿಸಿದ್ದಾರೆ. ಹೀಗೆ ನರಾಧಮನಾದ ಜರಾಸಂಧನು ವಧೆಯಾದುದನ್ನು ತಿಳಿದ ಧರ್ಮರಾಜನು ಸಮಾಧಾನದ ನಿಟ್ಟುಸಿರೆಳೆದಿದ್ದಾನೆ. ಶ್ರೀಕೃಷ್ಣನಿಗೆ ಕೃತಜ್ಞತೆ ಸೂಚಿಸಿದ್ದಾನೆ. ಶ್ರೀಕೃಷ್ಣನ ದೈವಿಕತೆಯನ್ನು, ಸರ್ವಾಂತರ್ಯಾಮಿತ್ವವನ್ನು, ಅವನ ಮಹಿಮೆ ಹಿರಿಮೆಗಳನ್ನು ಅರಿತವನಾಗಿಯೇ ರಾಜಸೂಯ ಯಾಗಕ್ಕೆ ಶ್ರೀಕೃಷ್ಣನೇ ಅಗ್ರಪೂಜೆಗೆ ಉಪಸ್ಥಿತನಾಗಬೇಕೆಂದು ಅವನನ್ನು ಒಪ್ಪಿಸಿದ್ದಾನೆ. ಮುಂದಿನ ಭಾಗವನ್ನು ಇನ್ನೊಂದು ವಿಡಿಯೋದಲ್ಲಿ ವಾಚನ ಮಾಡ್ತೇನೆ.